ಪ್ರಪಂಚದ ಎಲ್ಲರ ಹೊಟ್ಟೆಯಲ್ಲಿರುವ ರೌಂಡ್ ವರ್ಮ್ನ ತೆಗೆದು ಒಂದರಿಂದ ಒಂದು ಪೋಣಿಸ್ತಾ ಹೋದರೆ 50 ಸಾರಿ ಪ್ರಪಂಚನ ಪ್ರದಕ್ಷಿಣೆ ಹಾಕುವಷ್ಟು ಹುಳ ಈ ಪ್ರಪಂಚದ ಜನರ ಹೊಟ್ಟೆಯಲ್ಲಿರುತ್ತೆ. ಒಂದು ವರ್ಮ್ ಒಂದು ದಿನಕ್ಕೆ 2 ಲಕ್ಷ ಮೊಟ್ಟೆ ಇಡುತ್ತೆ. ನಮಸ್ಕಾರ, Dr. Anjanappa. ಜಂತುಳದ ಬಗ್ಗೆ ಮಾತಾಡ್ತಿದ್ದೀನಿ ಬೆಳಗ್ಗೆ. ತಾವೆಲ್ಲರೂ ಕೂಡ ಹಳ್ಳಿ ಕಡೆ ಹೋದರೆ ಭೂಮಿಯಲ್ಲಿ ಹೊಲ ಉಳವಾಗೆ ಅರ್ತ್ ವರ್ಮ್, ಎರೆಹುಳ ಅಂತಾರಲ್ಲ, ಅದನ್ನು ನೋಡಿರ್ತೀರಿ. ಅದೇ ಥರ ಹುಳುಗಳು, ಅದರಷ್ಟೇ ಉದ್ದ, ಅದೇ ರೀತಿಯ ಬಣ್ಣದ ರೌಂಡ್ ವರ್ಮ್, ಅಸ್ಕ್ಯಾರಿಸ್ ಲಂಬ್ರಿಕಾಯ್ಡೆಸ್ ಅಂತೀವಿ ನಮ್ಮ ಭಾಷೆಯಲ್ಲಿ. ಅವು ಸಣ್ಣ ಕರಳಿನಲ್ಲಿರುತ್ತೆ. ಪ್ರಪಂಚದ ಎಲ್ಲರ ಹೊಟ್ಟೆಯಲ್ಲಿರುವ ರೌಂಡ್ ವರ್ಮ್ನ ತೆಗೆದು ಒಂದರಿಂದ ಒಂದು ಪೋಣಿಸ್ತಾ ಹೋದರೆ 50 ಸಾರಿ ಪ್ರಪಂಚನ ಪ್ರದಕ್ಷಿಣೆ ಹಾಕುವಷ್ಟು ಹುಳ ಈ ಪ್ರಪಂಚದ ಜನರ ಹೊಟ್ಟೆಯಲ್ಲಿರುತ್ತೆ. ಇದರ ಲೈಫ್ ಸೈಕಲ್ ಎಷ್ಟು ಮಜಾ ಇರುತ್ತೆ ಅಂದರೆ, ಇದು ಹೆಂಗೆ ನಿಮ್ಮ ಹೊಟ್ಟೆಯೊಳಗೆ ಹೋಗುತ್ತೆ ಅಂದರೆ, ಇದರ ಮೊಟ್ಟೆ ಎಂಬ್ರಿಯೋ ಅವು ಮಣ್ಣಿನಲ್ಲಿರುತ್ತೆ. ಯಾಕೆ ಒಂದು ವರ್ಮು ಒಂದು ದಿನಕ್ಕೆ 2 ಲಕ್ಷ ಮೊಟ್ಟೆ ಇಡುತ್ತೆ. ಹೊಟ್ಟೆಯಲ್ಲಿ ಗಂಡು ಹುಳ ಇರುತ್ತೆ, ಹೆಣ್ಣು ಹುಳ ಇರುತ್ತೆ, ಎರಡು ಇರುತ್ತೆ. ಆ್ಯಕ್ಚುಲಿ ಹೆಣ್ಣು ಹುಳ ಲಾಂಗರ್ ಇರುತ್ತೆ, 20ರಿಂದ 40 ಸೆಂಟಿಮೀಟ್ರ್ ಇರುತ್ತೆ. ಗಂಡು ಜಂತು ಹುಳದ ಲೆಂತು 15ರಿಂದ 30 ಸೆಂಟಿಮೀಟ್ರ್ ಇರುತ್ತೆ. ಇದು ನಿಮ್ಗೆ ಯಾಕೆ ಇದ್ರ ವಿಚಾರ ಹೇಳ್ತಾ ಇದ್ದೀನಿ ಅಂದರೆ, ಸರಳವಾಗಿ ಈ ಹುಳ ನಿಮ್ಮ ಹೊಟ್ಟೆಗೆ ಎಂಟ್ರ್ ಆಗೋದು ಎಲ್ಲಿ ಅಂದರೆ, ನೀವು ತರ್ತಕ್ಕಂಥ ಸೊಪ್ಪು ತರಕಾರಿಗಳು, ಗಲೀಜು ನೀರಿನಲ್ಲಿ ಬೆಳೆದಿರ್ತಕ್ಕಂಥ ಸೊಪ್ಪು ತರಕಾರಿಗಳನ್ನ ನೀವು ಸರಿಯಾಗಿ ತೊಳೆಯೋದು ಅಂದರೆ ಬರೀ ನೀರಿನಲ್ಲಿ ತೊಳೆಯೋದಲ್ಲ, ಅದು iodine containing water 200 millimolecules ಹಾಕಿ ಅದರಲ್ಲಿ ತೊಳಿಬೇಕು. ಎರಡನೇದು, ಡೈರೆಕ್ಟಾಗಿ ವೆಜಿಟೇಬಲ್ಸ್ ಅಷ್ಟೇ ಇಲ್ಲ, ಮಕ್ಕಳು ಮಣ್ಣಿನಲ್ಲಿ ಆಟ ಆಡ್ತಾವಲ್ಲ, ಅನ್ಫಾರ್ಚುನೇಟ್ಲಿ ಈ ವರ್ಮ್ ಮಣ್ಣಿನಿಂದ ಗಲೀಜಾದ ಕೈನ ಬಾಯಿಗಿಟ್ಟಾಗ ಆ ಮೊಟ್ಟೆ ಮತ್ತು ಲಾರ್ವೆ ಮಗುವಿನ ಹೊಟ್ಟೆಯೊಳಗೆ ಹೋಗುತ್ತೆ. ಹೊಟ್ಟೆಯೊಳಗೆ ಹೋದ ತಕ್ಷಣವೇ ಸಣ್ಣ ಕರಳಿನಲ್ಲಿ ಈ ಲಾರ್ವಾ ಏನಿರುತ್ತಲ್ಲ ಅದು ಬಿಚ್ಚಿಕೊಂಡು ಅದು ಕೆಪಿಲರೀಸ್ಗೆ ಎಂಟರ್ ಆಗುತ್ತೆ. ವೆನ್ಯೂಲ್ಸ್ ಅಂತೀವಿ ನಾವು. ಪೋರ್ಟಲ್ ಸರ್ಕ್ಯುಲೇಷನ್ಗೆ ಹೋಗುತ್ತೆ. ಪೋರ್ಟಲ್ ವೆನ್ಯೂಲ್ಸಿಂದ ಲಿವರ್ಗೆ ಹೋಗುತ್ತೆ. ಲಿವರ್ನಿಂದ ರೈಟ್ ಹಾರ್ಟಿಗೆ ಬರುತ್ತೆ. ಬಲಗಡೆ ಹೃದಯದಿಂದ ಬಲ ಚೇಂಬರ್ನಿಂದ ಶ್ವಾಸಕೋಶಕ್ಕೆ ಹೋಗುತ್ತೆ. ಶ್ವಾಸಕೋಶದಲ್ಲಿ ಆಲ್ವಿಯೋಲೈನ ಪಂಕ್ಚರ್ ಮಾಡಿಕೊಂಡು ಕ್ರಾಲ್ ಮಾಡಿಕೊಂಡು ನಿಮ್ಮ ಥ್ರೋಟಿಗೆ ಬರುತ್ತೆ. ರಾತ್ರಿ ಹೊತ್ತು ನೀವು ಮಲಗಿದ್ದಾಗೆ ಏನೋ ನುಂಗಬೇಕು ಅನಿಸ್ತದೆ. ನೀವು ನುಂಗಿದಾಗೆ ಆ್ಯಕ್ಚುಲಿ ಈ ವರ್ಮು ಅಲ್ಲಿಂದ ನಿಮ್ಮ ಅನ್ನನಾಳಕ್ಕೆ ಬಂದು ಮತ್ತೆ ನಿಮ್ಮ ಜಠರದ ಮುಖಾಂತರ ಕರುಳಿನಲ್ಲಿ ಹೋಗಿ ಅಲ್ಲಿ ಅಡಲ್ಟ್ ವರ್ಮ್ ಆಗಿ ಮೆಚ್ಯೂರ್ ಆಗುತ್ತೆ. ಆ ಅಡಲ್ಟ್ ವರ್ಮ್ ಮತ್ತೆ ಮೊಟ್ಟೆ ಇಕ್ಕುತ್ತೆ. ಇದ್ರ ಲೈಫ್ ಸೈಕಲ್ ಹಿಂಗೇನೆ.